ರಾಜ್ಯದಲ್ಲಿ ಇವತ್ತೂ ಕೂಡ ಹಗರಣ ವರ್ಸಸ್ ಹಗರಣ ರಾಜಕೀಯ ಆರೋಪ ಪ್ರತ್ಯಾರೋಪ ಮುಂದುವರೆದಿದೆ. ಬಿಜೆಪಿ ಜೆಡಿಎಸ್ ಅವರನ್ನ ಕೇಳಿದ್ರೆ ಕಾಂಗ್ರೆಸ್ನದ್ದು ಇಷ್ಟುದ್ದ ಪಟ್ಟಿ ಹೇಳ್ತಾರೆ, ಕಾಂಗ್ರೆಸ್ನವ್ರನ್ನ ಕೇಳಿದ್ರೆ ಅದಕ್ಕಿಂತ ಡಬ್ಬಲ್ ಇದೆ ನಮ್ಮ ಹತ್ರ ಪಟ್ಟಿ ಅಂತ ಹೇಳಿ. ಈ ಆರೋಪ ಪ್ರತ್ಯಾರೋಪಗಳ ಪಟ್ಟಿ ಎಷ್ಟರ ಮಟ್ಟಿಗಿದೆ ಅಂದ್ರೆ, ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಯಿಂದ ಹಿಡಿದು ಹಿಂದಿನ ಅಂದ್ರೆ ಬಿಜೆಪಿ ಅವಧಿಯ ಮುಖ್ಯಮಂತ್ರಿ ಕುರ್ಚಿವರೆಗೂ ಕೂಡ ಒಬ್ಬೊಬ್ಬರ ಮೇಲೂ ಕೂಡ ಆರೋಪ ಪ್ರತ್ಯಾರೋಪ. ಈ ಆರೋಪ ಪ್ರತ್ಯಾರೋಪಗಳ ನಡುವೆ ಯಾರ್ದನ್ನ ನಂಬೋದಪ್ಪ, ಯಾವ್ದು ನಿಜ ಯಾವ್ದು ಸುಳ್ಳು? ಇವ್ರನ್ನ ಕೇಳಿದ್ರೆ ಇವರು ತನಿಖೆ ಅಂತಾರೆ, ಅವ್ರನ್ನ ಕೇಳಿದ್ರೆ ಅವರೂ ಪ್ರಾಸಿಕ್ಯೂಷನ್ ಅಂತಾರೆ. ರಾಜ್ಯದ ಜನರು ಹಾಗಾದ್ರೆ ನಂಬೇಕಾಗಿರೋದು ಯಾರ ಮಾತನ್ನ, ಯಾವ ತನಿಖೆಯನ್ನ, ಯಾರ ನಡೆಯನ್ನ? ಗೊಂದಲ ಹತ್ತಾರಿದೆ. ಪ್ರತ್ಯೇಕವಾಗಿ MUDA ವಿಚಾರ, ಅದ್ರ ಜೊತೆಗೆ KIADB ವಿಚಾರ, ಈಗ ಮೊನ್ನೆ ಮೊನ್ನೆ ಸರ್ಕಾರದ ಕೈ ಸೇರಿರುವ ಕೋವಿಡ್ ಹಗರಣದ ವರದಿ ವಿಚಾರ, ಒಂದ ಎರಡ. ಈ ಅನುಮಾನಗಳಿಗೆ ಸ್ವಲ್ಪನಾದ್ರೂ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನವನ್ನ ಇವತ್ತಿನ Mahabharata ಚರ್ಚಾ ಕಾರ್ಯಕ್ರಮದಲ್ಲಿ ಮಾಡೋಣ. ಚರ್ಚೆ ಪ್ರಾರಂಭ ಮಾಡ್ಲಿಕ್ಕೆ ಮುಂಚೆ ಒಂದು ಬ್ರೇಕಿಂಗ್ ಅಪ್ಡೇಟ್ನೊಂದಿಗೆ ಇವತ್ತಿನ ಚರ್ಚೆ ಪ್ರಾರಂಭ ಮಾಡ್ತಾ ಹೋಗೋಣ. ರಾಜ್ಯದಲ್ಲಿ ರಾಜ್ಯಪಾಲರ ಮೇಲಿನ ಕತ್ತಿ ವರಸೆ ಇದೆಯಲ್ಲ, ಅದು ಇವತ್ತೂ ಕೂಡ ಮುಂದುವರೆದಿತ್ತು. ಇದೇ ಈ Mahabharata ಚರ್ಚಾ ಕಾರ್ಯಕ್ರಮದ ಮೊದಲ ಟಾಪಿಕ್ ಅನ್ಕೊಳ್ಳಿ. ಬಿಜೆಪಿಗೊಂದು ಸಂವಿಧಾನ ಅಂತೆ ರಾಜ್ಯಪಾಲರ ಪ್ರಕಾರ, ಕಾಂಗ್ರೆಸ್ಗೆ ಮತ್ತೊಂದಂತೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಗಂಭೀರ ಆರೋಪ ಮಾಡಿದ್ದಾರೆ ರಾಜ್ಯಪಾಲರ ವಿರುದ್ಧ. ಈ ಕೆಲವೊಂದು ವಿಚಾರಗಳು ಬಂತು ಅಂತಂದ್ರೆ ರಾಜ್ಯಪಾಲರ ನಡೆ ಹೆಂಗಿರತ್ತೆ ಅಂತಂದ್ರೆ, ಪ್ರತ್ಯೇಕವಾದ ಎರಡು ಸಂವಿಧಾನದ ಅಡಿಯಲ್ಲಿ ರೆಫರೆನ್ಸ್ ತಗೊಂಡು ಕಾರ್ಯನಿರ್ವಹಿಸ್ತಿದ್ದಾರೆ, ಕ್ರಮವನ್ನ ಕೈಗೊಳ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಇದೆ ಅನ್ನೋದು ಪ್ರಿಯಾಂಕ್ ಖರ್ಗೆ ಅವರ ಆರೋಪ. ಕಾಂಗ್ರೆಸ್ ವಿಚಾರದಲ್ಲಿ ಮಿಂಚಿನ ವೇಗ ಅಂತೆ, ಬಿಜೆಪಿ ವಿಚಾರದಲ್ಲಿ, ಜೆಡಿಎಸ್ ವಿಚಾರದಲ್ಲಿ ಆಮೆಗತಿ, ಪ್ರಿಯಾಂಕ್ ಖರ್ಗೆ ಅವರ ಗಂಭೀರವಾದ ಆರೋಪ. ಕೇಳಿಸ್ಕೊಳ್ಳಿ ಪ್ರಿಯಾಂಕ್ ಖರ್ಗೆ ಅವರ ಗವರ್ನರ್ ವಿರುದ್ಧದ ಆರೋಪವನ್ನ, ನಂತರದಲ್ಲಿ ಚರ್ಚೆ ಪ್ರಾರಂಭ ಮಾಡೋಣ.
ಅದು BJP JDS ನಾಯಕರದ ಇದು ಇದ್ರೆ ಆಮೆಗತಿ ಇರ್ತದೆ. ಕಾಂಗ್ರೆಸ್ ಅಂದ ತಕ್ಷಣ ಲೈಟ್ನಿಂಗ್ ಸ್ಪೀಡಲ್ಲಿ ಬಂದ್ಬಿಡ್ತದೆ. ರಾಜ್ಯಪಾಲರ ಕಚೇರಿ ಆ್ಯಕ್ಟಿವ್ ಆಗೋದು ಯಾವಾಗ? ಯಾವಾಗ BJP ಪಕ್ಷವನ್ನು ಕಟ್ಟಬೇಕಾಗಿದೆ, ಯಾವಾಗ BJP ನಾಯಕರನ್ನು ಲೀಡರ್ಗಳು ಮಾಡ್ಬೇಕಂತಾರೆ, ಅವಾಗ BJP ರಾಜ್ಯಪಾಲರ ಕಚೇರಿ ಆ್ಯಕ್ಟಿವ್ ಆಗಿದೆ. ಅದು BJP JDS ನಾಯಕರದ ಇದು ಇದ್ರೆ ಆಮೆಗತಿ ಇರ್ತದೆ. ಕಾಂಗ್ರೆಸ್ ಅಂದ ತಕ್ಷಣ ಲೈಟ್ನಿಂಗ್ ಸ್ಪೀಡಲ್ಲಿ ಬಂದ್ಬಿಡ್ತದೆ. ರಾಜ್ಯಪಾಲರ ಕಚೇರಿ ಆ್ಯಕ್ಟಿವ್ ಆಗೋದು ಯಾವಾಗ? ಯಾವಾಗ BJP ಪಕ್ಷವನ್ನು ಕಟ್ಟಬೇಕಾಗಿದೆ, ಯಾವಾಗ BJP ನಾಯಕರ.
ಪ್ರಿಯಾಂಕ್ ಖರ್ಗೆ ಅವರ ಆರೋಪ ಇಷ್ಟಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಚರ್ಚೆ ಮುಂದುವರೆದಂತೆ ಹಂತ ಹಂತವಾಗಿ ಅವರು ಮತ್ತಷ್ಟು ಆರೋಪಗಳನ್ನ, ಅದಕ್ಕೆ ಬಿಜೆಪಿ ಜೆಡಿಎಸ್ ನಿಂದ ಬಂದಿರುವ ಕೌಂಟರ್ ಅನ್ನ ಕೂಡ ಒಳಗೊಂಡು ಚರ್ಚೆ ಮಾಡ್ತಾ ಹೋಗೋಣ. ಚರ್ಚೆಯಲ್ಲಿ ಬಿಜೆಪಿ ವಕ್ತಾರರಾದ mohan vishwa ಅವರಿದ್ದಾರೆ, ಜೆಡಿಎಸ್ನ ವಕ್ತಾರರು ವೀರಣ್ಣ ಅವರಿದ್ದಾರೆ, ಕಾಂಗ್ರೆಸ್ನ ವಕ್ತಾರೆ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಬರೋ ನಿರೀಕ್ಷೆ ಇದೆ, ಬರ್ತಾರೆ ಅಂತ ಅನ್ಕೊಳ್ಳೋಣ. ಇನ್ನು ಹಿರಿಯ ಪತ್ರಕರ್ತರು ರಾಜಕೀಯ ವಿಶ್ಲೇಷಕರಾದ ramakrishna upadhya ಸರ್ ಇದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಎಲ್ರಿಗೂ ಕೂಡ.
ರಾಮಕೃಷ್ಣ ಸರ್, ಹೆಂಗಾಗಿದೆ ಅಂದ್ರೆ ಸಂವಿಧಾನ ರಕ್ಷಕರೇ ಇವೀಗ ಎರಡೆರಡು ಸಂವಿಧಾನದ ಬಗ್ಗೆ ಮಾತನಾಡ್ತಿದ್ದಾರೆ. ಬಿಜೆಪಿಗರ ವಿಚಾರದಲ್ಲಿ ಒಂದು ಸಂವಿಧಾನ ಪಾಲಿಸ್ತಾರಂತೆ ರಾಜ್ಯಪಾಲರು, ಕಾಂಗ್ರೆಸ್ನ ವಿಚಾರದಲ್ಲಿ ಮತ್ತೊಂದು ಸಂವಿಧಾನ. ಈ ರೀತಿ ಎರಡೆರಡು ಸಂವಿಧಾನ ನಮ್ಮ ರಾಜ್ಯದಲ್ಲಿ ಇದೆಯಾ?
I think Priyank Kharge ಅವ್ರಿಗೆ ಸ್ವಲ್ಪ is completely rattled. Specially ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ಒಂದು ಹಗರಣ ಆಚೆ ಬಂದ ಮೇಲೆ ಅದನ್ನು ಒಪ್ಕೊಂಡಿದ್ದಾರೆ ಅವರು. ಯಾಕಂದರೆ ಇದು ಲ್ಯಾಂಡ್ ಅಲಾಟ್ ಆಗಿರ್ತಕ್ಕಂಥದ್ದು, ಆಮೇಲೆ ಅದು ಏರೋಸ್ಪೇಸ್ ಸೇರಿದಂಥ ಜಾಗ, ಅದಕ್ಕೂ ಇವರ ಸಂಸ್ಥೆಗೂ ಏನು ಸಂಬಂಧ? ಸೊ ಇದೆಲ್ಲ ಆಚೆ ಬಂದಿರೋದ್ರಿಂದ ಅವರಿಗೆ ಮತ್ತು ಇದು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮೇಲೆ ಒಂದು ಅಪವಾದ. ಯಾಕಂದರೆ ಫ್ಯಾಮಿಲಿ, ಇಡೀ ಫ್ಯಾಮಿಲಿ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ಅವರೇ ಫ್ಯಾಮಿಲಿ ಮೆಂಬರ್ಸೇ.
ಹೌದು ಹೌದು.
ಸೊ ಅವರಿಗೆ ಕೊಟ್ಟಿರೋದು ಆಚೆ ಬಂದಿರೋದ್ರಿಂದ ಅವರು ರ್ಯಾಟ್ಲಾಗಿದ್ದಾರೆ. ಮತ್ತು ಇಷ್ಟೊಂದು ಹಗುರವಾಗಿ ಮಾತಾಡುವಂಥ ಅವಶ್ಯಕತೆ ಇಲ್ಲ ರಾಜ್ಯಪಾಲರ ಬಗ್ಗೆ. ರಾಜ್ಯಪಾಲರು ಏನು ಮಾಡಿದ್ದಾರೆ ಇದುವರೆಗೆ? MUDA ತಗೊಳ್ಳೋಣ. ಮೂಡಾಗೆ ಸಂಬಂಧಪಟ್ಟಂತೆ ಅವರು ಏನು ಯಾವ ನಡೆ ತೊಗೊಂಡಿದ್ದಾರೆ ಅನ್ನೋದು ಡೀಟೇಲ್ ಆಗಿ ಹೈಕೋರ್ಟ್ನಲ್ಲಿ ಬರ್ತಾ ಇದೆ. ಈಗ ಫಸ್ಟು 19ನೇ ತಾರೀಕು ಅಭಿಷೇಕ್ ಮನುಸಿಂಘ್ವಿ ಅವರು CM ಪರವಾಗಿ ವಾದ ಮಾಡಿದ್ರು. 29ನೇ ತಾರೀಕು ತುಷಾರ್ ಮೆಹ್ತಾ ಅಂದರೆ ಸಾಲಿಸಿಟರ್ ಜನರಲ್ ಮಾಡಿದ್ರು. ಮತ್ತು ಇವತ್ತು KG Raghavan. So ನಾನು ಮೂರನ್ನು ಕೂಲಂಕುಷವಾಗಿ ಆನ್ಲೈನ್ ನೋಡಿದೆ. ಏನೋ ಮೊದಲನೇ ದಿವಸ ಸುಮಾರು 4-5 ಗಂಟೆ, ಎರಡನೇ ದಿವಸ ಒಂದು 3 ಅವರ್ಸು, ಇವತ್ತು ಕೂಡ ರಾಘವನ್ ಕೂಡ ತುಂಬ ಚೆನ್ನಾಗಿ 2 ಗಂಟೆ ಕಾಲ ಆರ್ಗ್ಯೂ ಮಾಡಿದ್ರು.
ಹೌದು,
ಇವರೆಲ್ಲ ಪಾಯಿಂಟ್ ಔಟ್ ಮಾಡಿದ್ದೇನು, ಫಸ್ಟು ಮನುಸಿಂಘ್ವಿ ಅವರು ಹೇಳಿದ್ದೇನು, ತುಂಬ ಹರಿ ಡಿಸಿಷನ್ ತೊಗೊಂಡಿದ್ದಾರೆ, ತರಾತುರಿಯಲ್ಲಿ ಡಿಸಿಷನ್ ತೊಗೊಂಡಿದ್ದಾರೆ.
ತರಾತುರಿಯಲ್ಲಿ ಡಿಸಿಷನ್ ತಗೊಂಡ್ಬಿಟ್ಟಿದ್ದಾರೆ.
ಮತ್ತು ಅವರಿಗೆ ಅವರು ಕ್ಯಾಬಿನೆಟ್ ಡಿಸಿಷನ್ನ ರಿಜೆಕ್ಟ್ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇರಲಿಲ್ಲ. ಇಂಥ ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಆಮೇಲೆ bias, he had bias against chief minister and he had no very friendly governor.
Friendly governor,
ಆಮೇಲೆ petitioner should obtain prior approval of the magistrate. ಇದೆಲ್ಲ ಪಾಯಿಂಟ್ಗಳನ್ನು ಕೂಡ ತುಷಾರ್ ಮೆಹ್ತಾ ಅವರು ಬಂದಾಗ ಪ್ರತಿಯೊಂದನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಅವ್ರು ಹೆಂಗೆ ಆ ಗವರ್ನರು ಕನ್ಸಿಡರ್ ಡಿಸಿಷನ್ ತೊಗೊಂಡಿದ್ದಾರೆ ಅನ್ನೋ ಪಾಯಿಂಟನ್ನು ಮಾಡಿದ್ರು. ಮತ್ತು ಇವತ್ತು KG Raghavan ಇದರಲ್ಲಿ ತುಂಬ ಏನೋ ವಿಚಾರಗಳು ಬಂತು, ಅದ್ರ ಬಗ್ಗೆ ಆಮೇಲೆ ಬೇಕಾದ್ರೆ ಹೇಳ್ತೇನೆ. ಇದುವರೆಗೂ CM ಏನು ಸ್ಟ್ಯಾಂಡ್ ತೊಗೊಂಡಿದ್ದಾರೆ ಅಂದರೆ, ನನ್ನದು ಏನೂ ಪಾತ್ರ ಇಲ್ಲ ಇದರಲ್ಲಿ, ಮೂಡಾದ್ರಲ್ಲಿ ನನ್ನ ಪಾತ್ರವೇ ಇಲ್ಲ, ಅದು BJP ಸರ್ಕಾರ ಇದ್ದಾಗ ನನಗೆ ಕೊಟ್ಟದ್ದು, ನನಗೂ ಇದಕ್ಕೂ ಗೊತ್ತಿಲ್ಲ ಅಂತ ಹೇಳಿ. ಆದರೆ ಅವರು 2014ನಲ್ಲಿ ಅಧಿಕಾರದಲ್ಲಿದ್ದಾಗಲೇ ಅವರ ವೈಫಿಂದ ಒಂದು ಅಪ್ಲಿಕೇಶನ್ ಮೂಡಾಗಿ ಹೋಗುತ್ತೆ, ಅದು ಅಪ್ರೂವ್ ಆಗುತ್ತೆ. ಆಮೇಲೆ 2017ನಲ್ಲಿ ತಿರ್ಗಾ ಅವ್ರ ಅಧಿಕಾರದಲ್ಲಿದ್ದಾಗಲೇ ಇನ್ನೊಂದು ಡಿಸಿಷನ್ ಆಗುತ್ತೆ. ಸೊ ಆಮೇಲೆ ಫೈನಲಿ ಅವರಿಗೆ ಲ್ಯಾಂಡ್ ಬಂದಿದ್ದು 2021, ಕರೆಕ್ಟು, BJP ಸರ್ಕಾರ ಇತ್ತು.
ಕರೆಕ್ಟ್.
ಆದರೆ ಅವಾಗ ಕೂಡ ಇವರು lead of the opposition. See, he has a role to play in everything. ಅದನ್ನು ಇವತ್ತು ಪಾಯಿಂಟ್ ಔಟ್ ಮಾಡಿದ್ದಾರೆ. ಹೀಗಿರುವಾಗ ನೀವು ಗವರ್ನರ್ ಸರಿ ಇಲ್ಲ, ಬರೀ ಅವ್ರಿಗೊಂದು ಸಂವಿಧಾನ ಇವ್ರಿಗೊಂದು ಸಂವಿಧಾನ ಅಂತ ಹೇಳೋದ್ರಲ್ಲಿ ಬಹುಶಃ ಅರ್ಥ ಇಲ್ಲ.
ಅಷ್ಟಕ್ಕೆ ಸೀಮಿತ ಅಲ್ಲ, ಅದೇನೋ ಬಿಜೆಪಿಯವರನ್ನ ಉಳಿಸ್ಬೇಕು, ಬಿಜೆಪಿ ಪಕ್ಷ ಕಟ್ಟಬೇಕು ಅಂದ್ರೆ ಆಕ್ಟಿವ್ ಆಗ್ಬಿಡ್ತಾರಂತೆ ಗವರ್ನರ್. mohan vishwa ಅವರೇ, ಅದ ಹೆಂಗೆ ಆಕ್ಟಿವ್ ಆಗಿರೋದು ಅಂದ್ರೆ ಏನು, ಪಾಸಿವ್ ಆಗಿ ಗವರ್ನರ್ ಯಾವಾಗಿದ್ರು? ನಮಗ್ ಸ್ವಲ್ಪ ಗೊಂದಲ. ನಿಮ್ಮ ಪಕ್ಷದ ಬಗ್ಗೆನೇ ಹೇಳಿರೋದ್ರಿಂದ ನೀವು ಗಮನಿಸಿದ್ದಾರಾ ಆಕ್ಟಿವ್ ಯಾವಾಗ ಆಗ್ತಾರೆ, ಪ್ಯಾಸಿವ್ ಯಾವಾಗ ಆಗ್ತಾರೆ ಗವರ್ನರ್ ಅಂತ ಹೇಳಿ?
ನೋಡಿ ಸ್ಮಿತಾ, ಈ ದೇಶದಲ್ಲಿ ಗವರ್ನರ್ ಆಫೀಸ್ನ ಅಥವಾ ರಾಷ್ಟ್ರಪತಿಗಳ ಆಫೀಸ್ನ ಮಿಸ್ಯೂಸ್ ಮಾಡಿಕೊಂಡು 50ಕ್ಕೂ ಅಧಿಕ ಚುನಾಯಿತ ಸರ್ಕಾರಗಳನ್ನ ಡಿಸ್ಮಿಸ್ ಅಂತ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ.
ಹ್ಮ್ ಹ್ಮ್
ಇಂದಿರಾ ಗಾಂಧಿನೂ ಹಿಸ್ಟ್ರಿ ಇದೆ, ರಾಜೀವ್ ಗಾಂಧಿದು ಹಿಸ್ಟ್ರಿ ಇದೆ, ನೆಹರೂದು ಹಿಸ್ಟ್ರಿ ಇದೆ, ಮನಮೋಹನ್ ಸಿಂಗ್ದು ಹಿಸ್ಟ್ರಿ ಇದೆ.
ಹ್ಮ್ ಹ್ಮ್
ಆದ್ರಿಂದ ಗವರ್ನರ್ ಆಫೀಸ್ ಮಿಸ್ಯೂಸ್ ಬಗ್ಗೆ ಮಾತಾಡುವಂತ ಯಾವುದೇ ನೈತಿಕತೆಯನ್ನು ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್ ಬಟ್ ಮಿಂಚಿನ ವೇಗ ಕಾಂಗ್ರೆಸ್ ವಿಚಾರಕ್ಕೆ, ಅದೇ BJP-JDS ವಿಚಾರ ಬಂತು ಅಂತಂದ್ರೆ ಆಮೆ ಗತಿ.
ಆಯ್ತಲ್ಲ? ಅದೇನಾಗಿತ್ತು ಅಂದ್ರೆ, ಈಗ ಈ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸರ್ ಹೇಳ್ದಂಗೆ ಎಸ್ ರ್ಯಾಟೆಡ್.
ಹ್ಮ್
ಇವತ್ತು ಅವ್ರ ಎಕ್ಸ್ಪ್ರೆಷನ್ ನೋಡ್ರೆ ಗೊತ್ತಾಗ್ತಾ ಇತ್ತು ಪತ್ರಿಕಾಗೋಷ್ಠಿನಲ್ಲಿ.
ಹ್ಮ್
ಅದರ್ವೈಸ್ ಅವ್ರು ಮಾತಾಡೋ ಸ್ಟೈಲು, ಮಾತಾಡೋ ಶೈಲಿ ಬೇರೆ ಬೇರೆನೇ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವ್ರು ಮಾತಾಡ್ತಿದ್ದು ಒಂಥರ ಫುಲ್ ಒಂಥರ ಟೋನ್ ಎಲ್ಲ ಡೌನ್ ಆಗೋಗ್ಬಿಟ್ಟಿತ್ತು, ಯಾಕಂದ್ರೆ ಅವ್ರ ಫ್ಯಾಮಿಲಿಗೆ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್
ನೋಡಿ, ರಾಜ್ಯಪಾಲರ ವಿಚಾರದಲ್ಲಿ ಕ್ಲಿಯರ್ ಕಟ್ ಆಗಿ ಅವತ್ತು ತುಷಾರ್ ಮೆಹ್ತಾ ಅವರು ಕೋರ್ಟಲ್ಲಿ ಹೇಳಿದ್ದಾರೆ, ಯಾವ ಅಪ್ಲಿಕೇಶನ್ನು ಪೆಂಡಿಂಗ್ ಇಲ್ಲ ಅವ್ರ ಟೇಬಲ್ ಮೇಲೆ, ಲೋಕಾಯುಕ್ತಕ್ಕೆ ಕ್ಲಾರಿಫಿಕೇಶನ್ಗೆ ವಾಪಸ್ಗೆ ಕೇಳಿದ್ದಾರೆ ಅಂತ, ಅದಕ್ಕೆ ಉತ್ತರ ಕೊಡ್ತಾರೆ ಅಂತ ಅವ್ರದೇ ಪಕ್ಷದ g parameshwara ಹೇಳಿದ್ದಾರೆ.
ಹ್ಮ್ ಹ್ಮ್
ಏನಂತ, ಲೋಕಾಯುಕ್ತ ಉತ್ತರ ಕೊಡ್ತಾರೆ ಅದಕ್ಕೆ, ಅವ್ರ ಹತ್ರ ಇದೆ, ನನಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್
ಇದನ್ನ ನಾನು ಹೇಳ್ತಿರೋದಲ್ಲ, ಅವ್ರದೇ ಪಕ್ಷದವ್ರು ಹೇಳ್ತಾ ಇರೋದು. ಸೊ ಆದ್ರಿಂದ ಇಲ್ಲಿ ರಾಜ್ಯಪಾಲರು ಎಲ್ಲೆಲ್ಲಿ ಸೂಕ್ತ ಕ್ರಮ ಬೇಕೋ ಅದನ್ನ ತಗೊಳ್ತಾ ಇದ್ದಾರೆ.
ಹ್ಮ್
ಮತ್ತು ಕುಮಾರಸ್ವಾಮಿ ಅವ್ರ ವಿಷಯಕ್ಕೆ ಬರೋದಾದ್ರೆ 2017ರಲ್ಲೇ ಇವ್ರ ಅಧಿಕಾರದಲ್ಲಿ ಇದ್ದಾಗ್ಲೇನೆ SIT ಆ ತನಿಖೆ ವರದಿನ ಕೊಡಿ ಅಂತ ಹೇಳಿದ್ರೆ 7 ವರ್ಷ ಆದ್ರೂ ಇನ್ನೂ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹೌದು.
ಯಾರು ಜವಾಬ್ದಾರರು? ಮತ್ತೆ ಇವರೇ ಜವಾಬ್ದಾರರು.
ಹ್ಮ್
ಇವರೇ ಜವಾಬ್ದಾರಿ ಇಟ್ಕೊಂಡು ಇವರೇ ವರದಿಗಳನ್ನ ಸರಿಗೆ ತಲುಪಿಸ್ತೀರಾ?
ಹ್ಮ್
ಇವತ್ತು ರಾಜ್ಯಪಾಲರ ಮೇಲೆ ಗೂಬೆ ಕೊಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಕೇಳಿಸ್ಕೊಳ್ಳಿ, ಕೋವಿಡ್ ವಿಚಾರಕ್ಕೂ ಬರೋಣ ಈಗ.
ಆಯ್ತು ಭವ್ಯ, ಹಾ ಹಾ ಕೋವಿಡ್ ಬರ್ತೀನಿ ಸರ್, ಅದನ್ನ ಇನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಕ್ಕಿದೆ.
ಕಲ್ಲಲ್ಲ, ಅದನ್ನ ಹೇಳ್ಬಿಡ್ತೀನಿ ನಾನು.
ಕೋವಿಡ್ ವಿಚಾರ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ, ಅದಕ್ಕೆ ಅವಕಾಶ ಕೊಡ್ತೀನಿ, ಅದಕ್ಕೆ ಪ್ರತ್ಯೇಕವಾದ ಬರ್ತೀನಿ ಬರ್ತೀನಿ ಬರ್ತೀನಿ.
ಅಲ್ಲ ಅಲ್ಲ, ನಾನು ಅದೊಂದು ಒಂಚೂರು ಹಂಗೆ ಟಚ್ ಮಾಡ್ಬಿಡ್ತೀನಿ ನಾನು. ಅದಿನ್ನು ಪೂರ್ಣ ತನಿಖೆನೇ ಮುಗುದಿಲ್ಲ, ಇನ್ನು ಪೂರ್ಣ ತನಿಖೆನೇ ಮುಗುದಿಲ್ಲ, ಇನ್ನು 6 ತಿಂಗಳು ಬಾಕಿ ಇದೆ.
I'm still governor ವಿಚಾರದಲ್ಲೇ ಇದ್ದೀನಿ mohan vishwa ಅವರೇ.
6 ತಿಂಗಳು ಮುಂಚೆನೆ ವರದಿ ತರ್ಸ್ಕೊಂಡ್ಬಿಟ್ಟಿದ್ದಾರೆ.
ಬರೋಣ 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 ಬರೋಣ,
1000 ಪೇಜ್ ವರದಿ ಕೊಟ್ಟಿದ್ದಾರೆ ಅವರು, ಸಣ್ಣ ಪುಟ್ಟ ಅಲ್ಲ.
6 ತಿಂಗಳು ಮುಂಚೆನೆ ವರದಿ ತರ್ಸ್ಕೊಂಡ್ಬಿಟ್ಟಿರೋದು.
ಅಲ್ಲಿಗೆ ಬರೋಣ ಬರೋಣ ಅಲ್ಲಿಗೆ.
ಸೊ ಇಲ್ಲಿ ನೋಡಿ ಯಾರು ಮಿಸ್ಯೂಸ್ ಮಾಡ್ಕೊಳ್ತಿರೋದಂತ ಗೊತ್ತಾಗುತ್ತೆ.
ನಾನು ಹೇಳ್ದಲ್ಲ, ಇನ್ ಡೀಟೇಲ್ ಆಗಿ ಚರ್ಚೆ ಆಗ್ಬೇಕು, ಟಚ್ ಅಂಡ್ ಗೋ ಬೇಡ. ಇವತ್ತು ಯಾವ ವಿಚಾರ ಕೂಡ ಟಚ್ ಅಂಡ್ ಗೋ ಬೇಡ, ಇನ್ ಡೀಟೇಲ್ ಆಗಿ ಬಗೆಹರಿಸ್ಬಿಡೋಣಪ್ಪ ಏನೇನಿದೆ ಅಂತ ಹೇಳಿ.